ಚೇರ್ಮನ್ರ, ಈ ಪೂರ್ವಭಾವಿ ಸಭೆ ಏನೈತಲ್ರಿ, ಮ್ಯಾ ಊರಿಗೆ ಬೇಡದಾರ ಓಣಿ ಒಂದ್ ಐತ್ರಿ, ಊರಿಗೆ ಹೆಚ್ಚಾದಾರ ಓಣಿ ಒಂದ್ ಐತ್ರಿ.
ಹ್ಮ್ ಹ್ಮ್ ಎರಡು ಅದಾವ ಗೊತ್ತೈತಪ್ಪ, ಅವ್ರಿಬ್ರಿಗೂ ಹೇಳಿದ್ವಿ ಅಲ್ಲೋ.
ಅಟ್ರು ಬರ್ತೀನಿ ಅಂದಾರ. ಈಗ ಬ ಅಲ್ಲೇ ಬಂದು ಕುಂದಿರ್ತ ಮಾವಿನ ಗಿಡಕ್ಕೆ ರೀ.
ಎಲ್ಲಾರ್ನು ಕರ್ಸಿದ್ರಿ.
ಅದೇನು ಮತ್ತೆ ಇದು ಮಾನ್ಯ ನೋಡಿದ್ರೆ ಕರ್ಸಿದನ್ ಕರ್ಸಿದನ್ ಅಂದ್ರೆ ಒಬ್ರು ಬರ್ಲಿಲ್ಲ. ನೀ ಕತ್ತಿ ಹಂಗೆ ಮಾತಾಡ್ ಕುತ್ಕೊಂಡ್ರ ಬೇಡ ಅವ್ರ ಮುಂದೆ.
ಏ ಮೊನ್ನೆ ಮತ್ತೆ ನೋಡ್ರಿಲ್ರಿ ಎದ್ದು ಹೋದ್ರಿ, ಇವತ್ತೇನೋ ಹೋಗುದ್ರ ಅಂದಾರ ತಗೋರಿ.
ಏ ಅವ್ರ ಉಪಯೋಗ ಇಲ್ಲ, ನೀ ಮಾತಾಡಕ್ ಹೋಗ್ಬೇಡ ಕತ್ತಿ ಹಂಗ ಅನ್ನೆ, ನಾ ಹೇಳ್ದಂಗೆ ಮಾತಾಡ್ಕೊ ಬಾ.
ಆಯ್ತು ಆಯ್ತು, ಓಕೆ ಓಕೆ, ಬರ್ತೀರ ಮಾಡ್ರಿ.
ಹಾ ಇಷ್ಟ
ಇಲ್ಲಿ ಕುಂದ್ರ ಬರ್ರಿ ಇಲ್ಲಿ. ಹಾಂ,
ಭಾಳ ಚಂದ ಹೊಡೆದಪ್ಪ.
ಸುಮ್ಮ ಇರ್ಬೇಕಲ್ರಿ ಆಗಾಗ.
ನೀ ಯಾಕೆ ಬಿಟ್ಟು ಬಂದಿ ಟಾವೆಲ್ಲ?
ಅಂದ್ರೆ ಒಂದ್ ಸ್ವಲ್ಪ ಫ್ಯಾಷನ್ ಆಗಿ ಅರ್ಬಿ ಗಿರ್ಬೇಕು, ಒಂದ್ ಚಸ್ಮಾ ಹಾಕೊಂಡ್ರಿ ಅವ್ರು.
ಅಬ್ಬ
ಹಾಂ,
ಅವ್ರು ಬರ್ತಾನಂದಾರಲ್ಲ ಚಿದಾನಂದ, ಅವ್ರ ತೆಳಗಿನ ಮನೆ ಅವ್ರು ಇರ್ದೆ ಹೋಗಿದ್ದೆ ಇಲ್ಲಿ?
ಏ ಬರ್ತಂದಾರ ಈಗ ಹೋಗಿ ಈಗ.
ಹೋಗಿನ್ರಿ, ಹೋಗಿ ಹೇಳಿ ಬಂದನ್ರಿ. ಬರ್ತಾರ್ರಿ.
ಬರ್ತಾರ ಬರ್ತಾರ, ಸಂಜೆ ಮಟ್ಟ ಕುಣ್ಸ್ಯಾರ ನೋಡ ಇನ್ನೆ.
ಏ ಇಲ್ಲ ಇಲ್ಲ, ಬರ್ತಾರ ಬರ್ತಾರ, ಕುಂದ್ರಿ.
ಏ ಬರ್ತಾರ್ರಿ, ಈಗ ಈಗ ಹೇಳಿದವ್ರ ಈಗ ಬಂದ ಬಿಡ್ತಾರ್ರಿ.
ಹ್ಮ್ ಅಲ್ಲೊಂದು ಟೀಮ್ ಬತ್ ನೋಡಿ ಯಾವ್ದು.
ಏ ಹೌದಲ್ರಿ,
ಬಂದ್ರ ಬಂದ್ರ
ಇವ್ರು ರೀ ಊರಿಗೆ ಬೇಡದವ್ರಿ ಇವ್ರು. ಮತ್ತು ಹಾಂ ಹೌದ್ರಿ.
ಊರಿಗೆ ಊರಿಗೆ ಬೇಡದಾರ ಓಣ್ಯವ್ರ ಅವ್ರ. ಏ ಅವ್ರ ಅವ್ರಲ್ಲ
ಹಾಂ, ಊರಿಗೆ ಎತ್ತಾದಾರ ಅಟ್ಟು ಬರ್ಬೇಕಲ್ರಿ.
ಬರ್ತಾರ ಬರ್ತಾರ ಅವರು ಬರ್ತಾರ,
ಅಟ್ಲ ಹೋಗಿ ಭೇಟಿಯಾಗಿ ಬಲ್ರಿ. ಏನಾರು ರಾತ್ರಿ ವ್ಯವಸ್ಥೆ ಮಾಡ್ತಾರೆ ಸ್ವಲ್ಪ.
ಇಲ್ಲೇ ಬರ್ತಾರ ತಗೋ.
ಅಲ್ಲ ಸ್ವಲ್ಪ ಏನಾರು ಊಟಿ ಗಿಟಿ ರೀ, ಬಿಸಿಲು ಭಾಳ ಐತಿ.
ಹೆಸರು ಹಿಡಿಸಿ ಮಗನ ಓಟಿ ಓಟಿ ಅಂತ ಹೇಳ್ಕೊಂಡ ಸೂಟಿ ಮಾಡೋ ಸ್ವಲ್ಪ ಅದಕ್ಕೆ ಸುಮ್ಮನೆ.
ಹಾಂ,
ಅಮ್ಮ ಊರಿಗೆ ಬೇಡದವ್ರಂತ ಇವ್ರು ಯಾವಾಗ ಚೇರ್ಮನ್ರದು ನಮ್ಗೆ ಏನು ಊರಾಗ ಹೈಲೈಟ್ ಮಾಡ್ಯಾರಲ್ಲ, ನಮ್ಮ ಅಪ್ಪಗಳು ಹುಟ್ಟಿದಾಗ ನಾವು ಮಾಡಿ ತೋರ್ಸೋಣ. ಆಯ್ತ್ಲೆ ಅಪ್ಪ, ಬಂದ್ ಬಿಡ್ರಿ, ಮಾಡೇ ಬಿಟ್ನು. ಹಾ, ಎಷ್ಟು ಕೆಟ್ಟ ನನ್ನ ತಲೆ ಬಿ ಪಿ ಆಗೈತಿ. ಮತ್ತ ಊರಿಗೆ ಯಾವಾಗ ಬೇಡದವ್ರ ಅಂತಂದಾರಲ್ಲ, ಊರಿಗೆ ಬೇಕಾಗೋಂಗ್ ಮಾಡಿ ತೋರ್ಸೇ ತೋರಿಸ್ತಾನ. ಹ್ಮ್ ಹ್ಮ್
ಏ ಬರ್ರಿ ಬರ್ರಿ, ಏ ಬರ್ರಿ ಕುಂದ್ರ ಬರ್ರಿ ಇಲ್ಲಿ ಮುಂದೆ ಇದ್ರ ಮೇಲೆ.
ನಮಸ್ಕಾರ ರೀ ಚೇರ್ಮನ್, ನಮಸ್ಕಾರ ಅಪ್ಪ.
ಮತ್ತೆ ನಮಸ್ಕಾರ ಅದು ಮಾಡಾಕ್ರಿ. ಹೋ ಕೂತ್ಕೋರಿ ಇಲ್ಲಿ.
ನಮಸ್ಕಾರಪ್ಪ ನಮಸ್ಕಾರ, ಕುಂಡ್ರಿ.
ಓ ಮಾಜಿ ಚೇರ್ಮನ್ರು ಬಂದ್ರಲ್ರಿ, ಬರ್ರಿ ಬರ್ರಿ.
ಬರ್ರಿ ಬರ್ರಿ
ಏ ಕುಂಡ್ರಿ ಅಣ್ಣ ಅವ್ರ,
ಏ ಬರ್ರಿ, ಅದು ಸರಿ
ಚೇರ್ಮನ್ ರೀ, ಇಲ್ಲಿ ಬರ್ರಿ,
ಇಲ್ಲಿ ಬರ್ರಿ. ಏ ಬರ್ರಿ ಬರ್ರಿ. ಇವ್ರು ಫೀಲ್ಡ್ದಾಗ ಭಾಳ ಚಂದ
ಕುಂಡ್ರಿ ಕುಂಡ್ರಿ ಗುರುಗಳು, ಕುಂಡ್ರಿ
ಇಲ್ಲೇ ಬ ಇಲ್ಲೇ ಬರ್ರಿ ಇಲ್ಲೇ.
ಮಾಡಿದ್ರಿ ಸರ.
ಕುಂಡ್ರಿ.
ಹಾ
ಏ ಫೀಲ್ಡ್ದಾಗ ಚಲೋ ಮಾಡಿದ್ರಿ, ಕೂತೋರಿ.
ನಿಲ್ಲೋ ಹಡಿಸಿ ಮಗನ, ಅಡ್ಡ ಮಾತಾಡ್ಬಾರ್ದ, ಅಲ್ಲೇ ಹೇಳೀನಿ ನಿನಗೆ.
ನೀವು ಮಾತಾಡ್ತೀರಿ, ಮಾತಾಡ್ರಲ್ಲ ಮತ್ತೆ
ಏ ನಾನು ಮಾತಾಡಂಗಿಲ್ಲ, ನಿಲ್ಲು ಸ್ವಲ್ಪ ಸಮಾಧಾನ ಕುಂಡ್ರು ಮಟ.
ಸರಿಯಾಗಿ.
ಇನ್ನ ಅವ್ರು ಬರ್ಬೇಕೇನ?
ಅವ್ರನ್ನ ಕರ್ಕೊಂಡ್ ಬರೋದಾತ್ರೆ.
ಹಾ ಬರ್ಲಿ ನಿಲ್ಲ, ಅವ್ರು ಬಂದ್ರ ನೋಡದ.
ಈಗ ಹೊಲ್ದಾಗ ನೀರ್ ಬೇರೆ ಹಾಕ್ತಾರ್ರಿ, ಇಲ್ಲಿ ತೊಯಾತೈತ್ರಿ ಬಡ್ಡ್ಯಾಗ. ಸರಿಯಾಗಿ ಒಂದ್ ಸ್ವಲ್ಪ ಎದ್ದು ಒಂದ್ ಕಡೆ ಲೆವೆಲ್.
ನಾವು ರೈತರಿಗಪ್ಪ ತೊಯ್ಲಿ ಏನಾಗುದಿಲ್ಲ, ಬಂದ್ರ ನೋಡ.
ಊರಿಗ್ ಬೇಕಾ ಟೀಮ್ ಬತ್ತ.
ಊರಿಗೆ ಬೇಕಾದ್ರಲ್ಲ ಅವ್ರ ಊರಿಗೆ ಹೆಚ್ಚಾದ ಟೀಮ್ ಅದ. ಹಾ, ಯಾಡ ಓಣಿ ನಮ್ಮ ಊರಾಗ ಇರೋದ.
ಏ ಹಂಗ್ಯಾಕೆ ಒತ್ತಾಡತ್ತಾರ ಅವ್ರ?
ಒಂದ್ ಸ್ವಲ್ಪ ತಗೊಂಡಿರ್ತಾರೆ ಅವ್ರ ಹಗಲಿನ.
ಬರ್ಲಿ ಬರ್ಲಿ.
ಬರ್ಲಿ ಬರ್ಲಿ.
ಎಲ್ಲಪ್ಪ ನಮ್ಗ ಊರಿಗೆ ಹೆಚ್ಚಾದವ್ರ ಅಂತ ಕೆಲಸ ನಮ್ಗ ಜನ ಮಾತಾಡ್ತೈತಿ.
ಹಾ ಮಾವ, ಹೌದು
ನಾವ ಎಲ್ಲ ಕೆಲಸ ಮಾಡಿದ್ವು, ಮಾಡಕ್ಕಾಗ್ಲಿ ಮಂದಿ ನಮ್ಗ ಏನು ಮಾಡಿಲ್ಲ ಅನ್ನತಾರ.
ಹೌದು, ಹೆಸರು
ಇವತ್ತು ಏನ್ ಬೇಕಾದ ಆಗ್ಲಿ ಅದ ಕುರಿ ಕೊಂಡು ಬೀಳಿ ಕರೆ. ಇವತ್ತು ನಮ್ಮ ಚೇರ್ಮನ್ ತೇಕ ಈಗ ಸದ್ಯ ಏನದಾರಲ್ಲ ಅವ್ರ ತೇಕ ಇದು ಇದು ನಿರ್ಣಯ ಆಗೇ ಬಿಡ್ಬೇಕಿದ.
ಆಗಬೇಕು ಆಗಬೇಕು.
ಇದಕ್ ನೀವೆಲ್ಲ ನನ್ ಸಪೋರ್ಟ್ ಇರ್ಬೇಕ್. ಮತ್ತ ಕೊಲ ಬರ್ತ್ ಮತಾಕಿ, ಕೊಲ ಬರ್ತ್ ಮತಾಕಿ.
ಏ ಅದು ಅದು.
ನಮಸ್ಕಾರ ನಮಸ್ಕಾರ ಸರ್.
ಯಾರ್ರಿ ಇಂಥ ಮಂದಿ ಕರ್ಕೊಂಡು ಅದಕ್ಕೆ ನಿಮ್ಗೆ ನಾ ಪಂಚಾಯತಿ ತಗೋಕ್ ಬೇಡ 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 ಅಂತೇಳಿ
ಏ ನಿಲ್ಲೋ, ಎಲ್ಲಾರು ಇರಾವ್ರ ಊರಾಗ, ಅವರು ಇರಾವ್ರ, ನಾವು ಇರಾವ್ರ. ಊರಂದ್ರೆ ಎಲ್ಲಾರು ಇರಾವ್ರ. ಸುಮ್ ಕುಂಡ್ರ, ಬಾಯಿ ಮುಚ್ಕೊಂಡ್ರೆ. ಅವ್ರು ತಿಳಿದಿದ್ದ ಅವ್ರು ಮಾತಾಡ್ತಿರ್ತಾರೆ, ಹಿಂದಿಡಿಸಿ ಹೇಳಾಕ್ ಬರ್ತೈತೆ ಅವ್ರಿಗೆ.
ಮತ್ ನಾವೇನಿಲ್ಲ ಹರಿಯಾಕದವನ್ರಿ ಇಲ್ಲಿ?
ಏ ಚಿಪ್ಪಾಡಿ ಹಡಿಸಿ ಮಗನ, ನಿಮಗೆ ಕೋರ್ಟ್ನಾಗ ಏನ್ ಹೇಳಿನಿ?
ಹಾ ಹಾ ಹಾ
ಚೇರ್ಮನ್ರ ಮಾತಾಡು ಮಾತನ್ರಿ ಇವ್ರು.
ಏ ನಿಲ್ಲೋ, ಏ
ಅಲ್ರಿ ಹರಿಯಾಕ ಪರ್ಯಾಕ ನಮಗ್ ಮತ್ತೆ ಎಲ್ಲಲ್ಲಿ ಮತ್ತೆ
ಏ ನ್ಯಾಯನು ಇವನು ಹಿರ್ದಾಳ ಮತ್ ಕಲ್ ತಗೊಂಡ್ ಹೋಗಿತ್ರಿ ಹೇಳ್ರಿ ಅವಂಗ.
ಅಲ್ಲಿ ಕಡೆ ಕಿಮ್ಮತ್ತದು ಹೋಯ್ತಲ್ಲ ನಮ್ಗೆ ಮಾತಾಡಕ.
ಏ ನಿಲ್ಲೋ ಲಕ್ಕ, ಹಿಂಗ್ಯಾಗ ಮಾತಾಡ್ತಿ ಕಚ್ಚಂಗ ನೀನು?
ಹಾ ಹೇಳ್ರಿ ಹಂಗಾರ ತಮ್ಮ ಆಯ್ತು.
ಹೇಳತ್ತ ನಿಲ್ಲ. ಏ ಸುಮ್ ಕುಂಡ್ರ, ಮುಚ್ಕೊಂಡ್ ಕುಂಡ್ರ. ಬಟ್ ಕೈ ಮಾಡಿ ಹೋಗತಾನ ಮಗ ಆ ಕಡೆ.
ನಾವ ದೇವ್ರಂತ ತಿಳಿದ್ ನಿಮ್ಮ ತಕ್ ಬಂದವ್ರಿ.
ತಿಂಡ
ಈಗ ನಮಗ ಅನ್ಯಾಯ ಆಗೈತಿ, ನಾವೆಲ್ಲಾ ಕೆಲಸ ಮಾಡು ನಮಗ ಈ ನಮೂನಿ ನಡ್ದೈತಿ. ಇದನ್ನ ನೀವು ಪರಿಹಾರ ಮಾಡಿ ಕೊಡ್ಬೇಕಂತ ನಿಮ್ಮ ತಕ್ ಬಂದು ನೀವ ಜಗಳಾಡ್ರಿ ಹೆಂಗ್ರಿ?
ಏ ಇಲ್ಲಿ ಇಲ್ಲಿ ಪರಿಹಾರ ಮಾಡಾಕ್ ನಿಮ್ಗೇನ್ ಇದ್ರ ಕೊಡಾಕ್ ಬಂದಿಲ್ಲ ನಾವ. ನಾಳೆ ಇಲೆಕ್ಷನ್ ಬರ್ತಿದ ಗ್ರಾಮ ಪಂಚಾಯತಿ, ಅದಕ್ಕಾಗಿ ಒಂದು ಪೂರ್ವಭಾವಿ ಸಭೆ
ಹ್ಮ್
ನಿಲ್ಲ.
ಕರೆದು.
ಇವ್ರ ಏನ ಮತ್ತೆ ಏನ್ ಮಾಡ್ಯಾರು, ನಿನ್ ಪುರ್ತಕ ನೀ ಮಾಡ್ಕೊಂಡು, ಇವನ್ ಪುರ್ತಕ ಇವ್ನ್ ಮಾಡ್ಕೊಂಡನು.
ಹ್ಞೂನ್ರಿ
ಊರಿಗೆ ಏನ್ ಮಾಡಿರಿ ಏನ್ ಬಿಟ್ಟಿರಿ ಎಲ್ಲ ನಮಗೂ ಗೊತ್ತೈತಿ, ಜನರಿಗೂ ಗೊತ್ತೈತಿ.
ಹ್ಞೂನ್ರಪ್ಪ ಹ್ಞೂನ್ರಪ್ಪ.
ಊರ್ ಬೇಡದವ್ರು ನಿಮಗೂ ಗೊತ್ತೈತಿ ನನಗ.
ಅದ ಹಾಲು ಹೇಳ್ರಿ ನಾನು ನಾವ್ ಬ್ಯಾಡದವ್ರು
ಇವ್ರ ಇಲೆಕ್ಷನ್ದಾಗ ಅಟ್ಟ ಬಂದ್ ಭೇಟಿ ಹಾಕಾರ್ರಿ, ಹೊಳ್ಳಿ ಮತ್ತ್ ಗಪ್ಪ ಹಾಕಾರ್ರಿ, ಹೊಳ್ಳಿ ಏನ್ ಮಾತಾಡ್ಸೋದಿಲ್ರಿ ಇವ್ರ.
ಏನ್ ನಿಮ್ದು ಚೇರ್ಮನ್ರ, ನೀವು ಎಲ್ಲಿ ಇದಕ್ಕೆ ಹೋಗಿ ಬರ್ತೀರಿ?
ಚೇರ್ಮನ್ರ, ನಾವು ನಡೀತೀರ ಚೇರ್ಮನ್ರ, ನಮಸ್ಕಾರ ರೀ.
ಹಾಂ ರೀ,
ಇದೇನು ಎರಡು ಕಂಪನಿ ಅದ ಐತ್ರಿ, ನೋಡಿ ಅಟ್ ಬಗೆಹರಿಸ್ಬಿಡ್ರಿ.
ಆದ್ ನಾ ನಿಮ್ಗೆ ಫೋನ್ ಹಚ್ತೇನೆ.
ಆಯ್ತು ನೋಡ್ರಿ, ಮದ್ವೆ ಆಯ್ತೈತ್ರಿ,
ಹಾಂ ಹೌದು, ಆಯ್ತು,
ಏ ಹೋಗಿ ಬರ್ರಿ ಹೋಗಿ ಬರ್ರಿ
ಬರ್ತೇನ್ರಿ.
ನಮಸ್ಕಾರ.
ಹೋಗಿ ಬರ್ರಿ. ಸಂಜೆ ಹೊತ್ತದು ಓಟಿ ಗೀಟಿ ವ್ಯವಸ್ಥೆ ಮಾಡ್ರಿ ಒಂದ್ ಸ್ವಲ್ಪ.
ಬರ್ತೀರಪ್ಪ.
ಏ
ಹೆಂಗ್ರಿ ಸಾವ್ಕಾರ ನಿಮ್ ಜೋಡಿ ಇದ್ದಾರ ಬರ್ರಿ, ಇದಕ್ಕ ನಿಂತಾರ್ರಿ. ಹೆಂಗ ಏನ್ ಹಿಂಗ ಆಗೇ ಸರ್ಕಾರ ಹಿಂಗ ಆಗೈತ್ ನೋಡ್ರಿ.
ಅದು ಎಲ್ಲಳ ಅದೊಂದು ಅರವೇಳೆ ಐತಲ್ಲ ಗಪ್ರು. ನೀನು ಒಂದ್ ಸ್ವಲ್ಪ ನೀನು ಸಮಾಧಾನ ಮಾಡ್ಕೋ. ನೀನು ಭಾಳ ಮಾತಾಡವಪ್ಪ, ಮಾತಾಡ ಮಾತಾಡ ಅನ್ಕೊಡ್ದ.
ಆಯ್ತ್ರಿ ಆಯ್ತು ಸರ್. ಇಲ್ಲ ಇಲ್ರಿ ಇಲ್ರಿ ಅಪ್ಪ ನಮಸ್ಕಾರ.
ಇವ್ ಇವನ್ ಸಂಬಂಧ ನಿನ್ನ ಸಂಬಂಧ ಸಾಕಾಗಿತ್ತು ನನಗ. ನಿಮ್ಮ ಮಾತು ಹೆಚ್ಚಾಗ್ಯಾವು, ದಗದ್ ಕಡಿಮೆ ಆಗ್ಯಾವ.
ಅಲ್ರಿ ಅಲ್ರಿ ಬ್ಯಾಡದವ್ರ ಅಂತೇಳಿ ನಮ್ಮನ್ನ ನಮ್ಮ ಎಲ್ಲದಲ್ಲಿ ಹೈಲೈಟ್ ಮಾಡ್ಯಾರ.
ಏ ನೀನ್ ಹಿರ್ದಾವಳ.
ಏ ಏ
ಏ ಏ ಇಲೆಕ್ಷನ್ದಾಗ ಆರ್ಸ್ ಬಂದು ಏನ್ ಮಾಡಿದ್ವಿ? ಏನ್ ಮಾಡಿದ್ವಿ ಊರಿಗೆ?
ಜನರ ಬಾಯಲ್ಲಿ ಕೇಳ, ನನ್ನ ಬಾಯಲ್ಲಿ ಬೇಡ. ನಾ ಅನ್ನೋ ಭಾವನ ನಮ್ಮಲ್ಲಿ ಇಲ್ಲ.
ಏನ್ ಮಾಡ್ತಾರ ಜನರ ಬಾಯ್ಲೆ? ನಿಮ್ ನಿಮ್ ಹೆಣ ಕಳಾತಾರ ಇಲ್ಲಿ.
ಹಾ ಅಳುದು ಬಿಡುದು ಜನರ ಬಾಯಲ್ಲಿ ಬರ್ತೈತೆ.
ನಿಲ್ಲು.
ತಲೆ ಹಾಪ್ ಮಾಡತ್ತಾರ ಮೊದ್ಲೇ ಹೇಳ್ರಿ. ಮತ್ತೆ ಬಿ ಪಿ ಐತೆ ಅವನು ಅದು.
ನನ್ನ ನಿನ್ನ ತಿಂಡಿ ದರ್ಶನ ಆಗೈತಿ ಅದು ಜನ್ಮ. ಏನ್ ಮಾತಾಡೋದಿಲ್ಲ, ಇದು ಒಂದು ಸಭೆ.
ಏ ಅವನು ತಿಂಡಿ ಗಿಂಡಿ ಅಂತ ನೋಡ್ತಿದವ ನೀವು.
ಏ ಇವಾಗ ಏನ್ ಹೇಳಿ ನೋ ಮನ್ಯಾಗ
ಏನು ಮಾತಾಡ್ಬೇಡ ಅಂತ ಹೇಳಿರಿ ನೀವು.
ಪಿಸರ್ ಹಿಡಿಸಿ ಮಗನ.
ಅವನ
ನಿಲ್ಲೋ ನಿಲ್ಲೋ, ನೀನ್ ಇರ್ದವಳ. ಇವ್ರ ಅವ್ರ ಜೋಡಿ ನೀನು ಅವಾಕೆ. ಇವ್ರದ ನ್ಯಾಯ ಏನೈತಿ ಮೊದಲು ಕೇಳೋನು. ನಿಲ್ಲ
ಈಗ ಏ ಸೋಮರ ತಮ್ಮಣಿ, ಇವ್ರೇನಂತಾರ ಇಲೆಕ್ಷನ್ ಈ ಸಲ ನಾನ್ ನಿಲ್ತಾನಂತ ಇವ್ ಅಂತಾನ್ರಿ,
ನ್ಯಾಯ ಏನಾಕೇನ್ ನೋಡ್ರಿ ಇಟ್ಟಾರಿ.
ನಿಲ್ಲ, ಎಲ್ಲಾರ್ದು ಹಕ್ಕೈತೆ, ನಿಲ್ ಬಿಡ.
ಅವನು ನಿಲ್ತಾನಂತಾನ್ರಿ. ಮತ್ ಇರುವ ಎರಡ್ ಸೀಟ
ಏನ್ ಎರಡ್ ಸೀಟ?
ಒಂದ ಆ ವರ್ಗ ಬಂದೈತ್ರಿ, ಇನ್ನೊಂದ್ ಜನರಲ್ ಬಂದೈತ್ರಿ.
ಹಾ ಹಾ ಬದ ಅದ್ರಾಗ ಜನರಲ್ದಾಗ ಇವ್ರ ನಿಲ್ಲ, ವರ್ಗದಾಗ ಅವ್ರ ನಿಲ್ಲಿ.
ಮತ್ ನೀವೇನ್ ಮಾಡ್ತೀರಿ?
ನಾ ಏನ ನಂಗೆ ಸಾಕಿನ, ನಾ ನಿವೃತ್ತಿ ತಗೋ ರಾಜಕೀಯದಿಂದ.
ಏ ಬ್ಯಾಡ್ರಿ, ಬ್ಯಾ ಬ್ಯಾ ನಾ
ಎಲ್ಲಿಲ್ಲಪ್ಪ.
ಅಂದ್ರ ಗಂಡ ಮಗನ ಮಾತದ, ನಿಜವಾದ ಮಾತದ. ನನ್ನ ನನ್ನ ಇನ್ನೂರಿಗೆ ಹಿಂದೆ ಕೇಳಲ್ಲ, ಇನ್ನು ಮುಂದೆ ಕೇಳೋದಿಲ್ಲ ಇದನ್ನ. ಈ ಮಾತು
ಹಾ
ನೀ ಮುಂದೆ ಅಲ್ಲಿ ನಾ ಅದಕ್ಕಿಂತ ಮುಂದೆ ಕೇಳುದಿಲ್ಲ ನೀನು.
ಯಾಕೆ ಹೇಳು? ನಿಮ್ಮಂತವ್ರ ಮೊದಲ ಎಲ್ಲಾ ಮಾಡ್ತು ಮಾಡ್ತು ಅಂತ ಹೇಳುದು, ಜನರನ್ನೆಲ್ಲ ಕಬಳಿಸೋದು. ಒಂದು ಅಲ್ಲೂ ಹೆಣ್ಮಕ್ಳಲ್ಲಿ ಹೊರಗಡೆ ಹೊಂಟದಾರ, ಅವ್ರಿಗೊಂದು ಪಾಯ್ಕಾನೆ ಮಾಡೋ ಗತಿ ಇಲ್ಲ. ಮತ್ತು ಇಲ್ಲಿ ಮುಂದೆ ಚೇರ್ಮನ್ ಮುಂದೆ ಮಾಹಿತಿ ಹೇಳಕ್ ಬಂದದಿ, ನಿಂದ ಒಳಗ್ ಮುಚ್ಚಿಟ್ಕೊಂಡ್ ಕೆಲಸ ಇಲ್ಲಿ ಹೇಳಕ್ ಬಂದಿದಿ.
ನೋಡ ಅವ್ರ ಕೇಳ.
ನೀ ಏನೇನ್ ಕೆಲಸ ಮಾಡಿದಿ ಮೊದಲು ಚೇರ್ಮನ್ ಮುಂದೆ ಹೇಳ, ನಾ ಏನ್ ಮಾಡಿದ್ರ ಅದನ್ನ ಚೇರ್ಮನ್ ಹೇಳ್ತಾನ.
ಸಭಾ ಅಂದ್ರೆ ಒಂದು ದೇವ್ರ ಸೀದಾ ಮಾತಾಡ್ರಿ ಇಲ್ಲಿ. ಯಾಕಂತ ಇದು ಸಭೆಗೆ ಒಂದು ಮನವಿ ಐತೆ. ಏನ ಇಲ್ಲದ ನೋಡು, ನೀನು ಹಿಂದೆ ಯಾಕೆ ಮಾಡಿದಿ, ನಿನ್ನಲ್ಲಿ ನಿನ್ನ ನನಗ್ ಗೊತ್ತೈತಿ, ನನ್ನ ನಿನಗ್ ಗೊತ್ತೈತಿ
ಏ ಬಿಡ್ರೋ ಹಿಂದಿಂದ ಹಿಂದಿಂದ ಬಿಡ್ರೋ ಅದನ್ನ.
ಏ ಏ ಸೋಮಿರ ಚೇರ್ಮನ್ರ
ಅಲ್ರಿ. ಮತ್ ಮಾತಾಡು ಮಾತಾಡು ಮಾತಲ್ರಿ ಅವ.
ಹಿಂದಿಂದ ಇಲ್ಲಿ ನಾ ಹೇಳ ಮಾಡ್ತೇವು, ಆಗಿ ಹೋಗೈತೆ ಅದ, ನಿಂತು ಹೋಗೈತಿ.
ಹಾ
ನೀವ್ ಏನ್ ಮಾಡಿರಿ ಏನ್ ಬಿಟ್ಟರಿ ಆ ಜನರಿಗೂ ಗೊತ್ತೈತಿ.
ಹ್ಞೂ
ಹಿಂದ್ ಮರ್ಯಾ ಕಾಲ್ ಮರಿಲೂ ಹೊಡ್ಯಾತಾರ ನಿಮ್ಮನ್ನ.
ಹ್ಞೂ ಬಡ್ಲ್ರಿ, ಅದಕ್ಕೇನು ಬಡಿಲಿ ಬಡ್ಲಿ, ಯಾಕ ಓಟ್ ಹಾಕಿರ್ತಾರ.
ಹಾ ಹೊಡ್ಯಾತಾರಲ್ವ? ಹಾ ಹೊಡಿತಾರ.
ಹೌದು, ಅಗದಿ ಸಹಜ.
ಇನ್ನ ಮುಂದ ಸರಳ ರಾಜಕೀಯ ಹೆಂಗ್ ಮಾಡ್ಬೇಕು, ಜನರಿಗೆ ಏನ್ ಅನುಕೂಲ ಮಾಡ್ಬೇಕು, ಇದನ್ನ ವಿಚಾರ ಮಾಡ್ಬೇಕು.
ಹಾ ಹಾ
ಇದೊಂದೇ ನೋಡ್ರಿಯಪ್ಪ, ನಾವು ಬಂದು ನಿಮ್ಮಂತ ಅದಕ್ಕಾಗೆ ಬಂದ್ರಿ ನಾವು ಓಡೋಡಿ, ನೀವು ಇದನ್ನ ನಿರ್ಣಯ
ಹಾ ಇದೊಂದ ಮತ್ತೊಂದ್ ಏನಿಲ್ಲ. ಸುಳ್ಳ ನಿದ್ರೆ ಮಾಡ್ಬೇಕು.
ಏ ಸಮ ಸಮಾಧಾನ ಒಂದ್ ನಿಮಿಷ ಚೇರ್ಮನ್ರ.
ಮಾಡ್ತಾರಂತ ಬಂದವ್ರಿ.
ಅವನ್ ನಿಲ್ತಾನ ಅವನ್ ನಿಲ್ತಾನ ಅಂತಾರ್ರಿ. ಇಬ್ರು ಕೈಯಾಗ ಕೊಡನ್ರಿ ಊರ್ನ.
ಹ್ಮ್
ಊರ್ನ ಅಗಾಲ್ ಹಿಡಿತಾರ, ಊರ್ ಮಂದಿ ಕಾಲ್ ಕಾಲ್ ಮರಿ ತಗೊಂಡ್ ಬರ್ತಾರ ನಮ್ಮ ಮನಿಗೆ.
ಯಾಕ
ಅಂದ್ರೆ ಈ ಕಡೆ ಅವ್ರು ಹೊಟ್ಟಿಗೆ ತಿನ್ನುವಲ್ಲ ಅವ್ರು, ಅವ ಒಬ್ಬ ಅಂತಾನ.
ಹಂಗಲ್ಲ? ಏ ಏ ನಿಲ್ಲು ಲಕ್ಕಪ್ಪ, ನಿಲ್ಲು ಒಂದ್ ಸ್ವಲ್ಪ ನಿಲ್ಲ, ಸಮಾಧಾನ ಮಾಡ್ಕೊ.
ಹೌದಲ್ರಿ ಚೇರ್ಮನ್ರ? ಮಾತಾಡು ಮಾತು ಮಾತಾಡ್ರೆ ನಮಗೊಂದು ಶಾಂತ ಇರ್ತೈತಿ. ಸಭೆ ಅಂದ್ರೆ ಒಂದು ದೇವ್ರ ಇದ್ದಂಗೆ ಇದೇ ಏನ.
ನಾ ಹೇಳ ಮಾಡಿ ಕೇಳು, ನೀವು ಇಲೆಕ್ಷನ್ ನಿಲ್ಲವ್ರದ್ರಿ, ಏನ್ ಊರು ಒಳ್ಳೇದಕ್ಕಾಗಿ ನಿಲ್ಲವ್ರದ್ರು ಏನ್ ನಿಮ್ ಸಂಬಂಧ ನಿಲ್ಲವ್ರದ್ರು?
ಹಾ ಹೌದು, ಗುರುಗಳ ಒಳ್ಳೇದಕ್ಕ ನಿಲ್ಬೇಕಲ್ರಿ.
ಬಿಸ್ನೆಸ್ ರೀ ಇವ್ರು ಮಾಡದ ಬಿಸ್ನೆಸ್, ರೊಕ್ಕಕ್ಕಾಗಿ ನಿಲ್ತಾರ್ರಿ.
ಕರೆ ಐತ್ರಿ, ಇವ್ರು ಹಂಗ ಮಾಡ್ಯಾರ, ಈಗ ಐದು ವರ್ಷ ಹಂಗ ಮಾಡ್ಯಾರ, ಅದಕ್ಕಾಗಿ ನಾವು ರೊಚ್ಚ ಎದ್ದವ್ರಿ.
ನೋಡು
ಈಗ ನಾವು ಕೆಲಸ ಏ ಎಲ್ಲಪ್ಪನ ನಾವು ಕೆಲಸ ಮಾಡಿದ್ವಿ, ಈಗ ನಾವು ಕೆಲಸ ಮಾಡಿದ್ದು ಸಹಿತ ಇವ್ರ ಹೆಸರು ಮೇಲೆ ಹೇಳ್ಕೊಂಡ್ ಕ್ಯಾಸ್ ಅಂತ ತಮ್ಮ ಹೆಸರು ಮೆರೆಸ್ತಾರ ಅಂದ್ರ ನಾವು ಮಾಡಿದ್ದು ಎಲ್ಲಿ ಹೋತ?
ಇವ್ರ ಮುಂದಿನ ಸೇವಕಾಗಿ ನಿಲ್ಲುದಿಲ್ರಿ.
ಚೇರ್ಮನ್ರ, ನಾವ ಈಗ ಎಲ್ಲ ಒಳ್ಳಾಟ ಕೆಲಸ ಮಾಡಿದ್ರಿ, ಮಾಡಾಕ್ ಆಗ್ಲಿ ಇವ್ರು ಏನು ಮಾಡಿಲ್ಲ, ಏನ್ ಏನ್ ಒಂದ್ ಒಂದ್ ಗೆಣಸು ಕರೆದಿಲ್ಲ. ಈಗ ಜನಕ್ಕ ನಾವ ಮಾಡಿದ್ವು ಅನ್ನತಕ್ಕಂಥದ್ದು ಈಗ ಐದ್ ದಿವ್ಸ ಇವ್ರ ಮನ್ ವಿಚಾರ ಒಳ್ಳೆ ಅಡ್ಡಾಡತ್ತಾರ. ಇಲೆಕ್ಷನ್ ಎಂದೈತೋ ನಾ ದೂರ ಐತದ, ಈಗ ಹೋಗಿ ನಾವೇ ಕೆಲಸ ಮಾಡಿದ್ವು ಅಂತ ಹೇಳತ್ತಾರ.
ನೋಡು, ಈಗ ಜನ ಬಾಳ ಚೆನ್ನಾಗೈತಿ, ಮೊದಲಿನಂಗ ಯಾರು ನಂಬಂಗಿಲ್ಲ.
ಹಾಪ್ಪ, ಹಾಂ ರೀ,
ಎಟ್ ನೀವು ಕೆಲಸ ಮಾಡೀರಿ, ಎಟ್ ಇವ್ರ ಕೆಲಸ ಮಾಡ್ಯಾರು ಜನರ ಅನ್ಕ ಗೊತ್ತೈತಿ.
ಬರ್ತೈತ್ರಿ.
ನಾನು ಹ್ಞೂ ಅನ್ನವ, ನೀನು ಹ್ಞೂ ಅನ್ನವ, ನಿನ್ನ ಲೀಡರ್ಗಳು ನಿನಗೂ ಹ್ಞೂ ಅನ್ನವ್ರ, ಇವ್ನ ಲೀಡರ್ಗಳು ಇವ್ ಹ್ಞೂ ಅನ್ನವ್ರ. ಆ ಮಾತು ಬೇರೆ, ಜನರ ಕಾಯ್ದೆ ಬೇರೆ ಇರ್ತೈತಿ.
ಹಾಂ ರೀ,
ಯಾರನ್ನ ತರ್ಬೇಕು ಯಾರನ್ನ ಬಿಡ್ಬೇಕು ಈ ವರ್ಷ ಗೊತ್ತಾಕೈತಿ. ನಾ ಮಾತ್ರ ಇದರಿಂದ ನಿವೃತ್ತಿ ಆಗಾವ ಹದಿನೈದು ವರ್ಷದಾಗ ನಂದು ಏನು ತಪ್ಪಾಗಲ್ದಂಗ ನಾ ರಾಜಕೀಯ ಮಾಡಿದೇನು ಊರಾಗ.
ಹಾಂ ರೀ, ಹಾಂ.
ಏನ ಏನ್ ಬಿಟ್ಟಿದ್ ನಿಮ್ಮ ಟೀಮಿಗೆ ನಿಮ್ಮ ಟೀಮಿಗೆ.
ನಾವೇನಂದ್ರಿ, ಕೆಲಸ ಜನಕ್ಕಂತೂ ಗೊತ್ತೈತೆ ಅಂತ ನೀವು ಈಗಾಗಲೇ ದೇವ್ರು ಹೇಳ್ದಂಗೆ ಹೇಳ್ರಿ.
ಹ್ಮ್
ಕೆಲಸ ನಾವು ಮಾಡಿದ್ದು, ಕೆಲಸ ನಮ್ದ, ಹೆಸರು ಇವಂದ ಅಂದ್ರೆ ಇದು ಹೆಂಗ್ರಿ?
ಹ್ಮ್ ಹಂಗಲ್ಲ ಹೋಗಿ ಕೆಲಸ ಮಾಡಿದ ನಿಂದ ನೀ ಯಾಕೆ ಹೇಳ್ತಿ?
ಜನರೇ ಹೇಳ್ತಾರಲೇ.
ಅದನ್ನ ಮಂದಿ ಹೇಳ್ಬೇಕ.
ಹಾ ಹಾ ರೀ ಹ್ಞೂ ರೀ.
ಕೆಲಸ ಮಾಡಿದ್ರು ಅದನ್ನ ಮಂದಿ ಹೇಳ್ಬೇಕ.
ಹಾ ರೀ ಬರೋಬ್ಬರಿ.
ನಾ ಶಾನೆ ಅದೇನೆ, ನಾನು ಹಂಗಿಲ್ಲ, ನಾ ಶಾನೆ ಅದೇನೆ ಅಂತೇಳಿ ಮಂದಿ ಹೇಳ್ಬೇಕ.
ಅಂದ್ರ ಕುಂಬಳಕಾಯಿ ಕಾಳ ಅಂದ್ರೆ ಹೆಗಲ್ ಮುಟ್ಕೊಂಡ್ ನೋಡ್ತಾರ್ರಿ ಅವ್ರು.
ಹಂಗ ಬೇಡ ನೀವು.
ಚೇರ್ಮನ್ರ ಇವ್ ಯಾರ್ರಿ ಇವ? ಈಗ ನಾವು ಮಾಡಿ ನಾವು ಕೆಲಸ ಮಾಡಿದ್ದು ನಮ್ಮ ಹೊಟ್ಟೆ ಕಡಿಯಾತ ನಮಗ ಅದು ರೊಕ್ಕ ಸಹಿ ಸ್ಯಾಂಕ್ಷನ್ ಆಗಿಲ್ಲ.
ಏ ಬಬಲ್ಯಾ ಸುಮ್ಕೊಂಡ್ರ.
ನಾವು ಕೈಲಿಂದ ರೊಕ್ಕ ಹಾಕಿ ಮಾಡಿದ್ದು. ಇವ ನಾ ಮಾಡಿದ್ದು ನಾ ಮಾಡಿದ್ದು ಅಂತ ಜನರ ಮರಳು ಮಾಡಿ ಇವ ಹೇಳತಾನ.
ಏ ಎಲ್ಲ ಬಿಟ್ಟು ಹೋಗೋದೈತಿ ಗಪ್ಪ. ಕೈಲಿಂದ ಮಾಡ್ರು ಊರಿಗೆ ಮಾಡಿದಿಲ್ಲೋ, ನಿನ್ನ ಊರಿಗೆ ಮಾಡಿದಿಲ್ಲೋ?
ಊರಿಗೆ ಮಾಡಿದ್ರಿ, ಊರಿಗೆ ಒಳ್ಳೇದು ಯಾವ್ದು ಮಾಡಿದ್ರು ನಾವ.
ಅವು ಬರ್ಲಿ ಬೇಕಾರೆ ಹಾಳಾಗಿ ಹೋಗ್ಲಿ. ಹಿಂಗ ಎಷ್ಟೋ ಸ್ಕೀಮ್ನ್ಯಾಗ ನಾನು ನಾನು ಕೈಲಿ ಮೂರ್ ಮೂರ್ ಸಲ ಹದಿನೈದು ವರ್ಷದಾಗ ಕಡಿಮೆ ಅಂದ್ರು ಇಪ್ಪತ್ತು ಲಕ್ಷ ರೂಪಾಯಿ ಹಾಕೀನಿ.
ಅವನೋಣ ಹೆಣ್ಮಗಳು ಪಿಡಿಯೋ ಬಂದಿಲ್ರಿ, ಅಕ್ಕಿ ತೆಗೆದು ಕೊಡ್ಲಿಲ್ಲ ರೊಕ್ಕ.
ಏ ಇವೇನ್ರಿ ಹೆಣ್ಮಕ್ಳ ಸುದ್ದಿ ಮಾತಾಡ್ತಾನೋ, ಪಿಡಿಯೋ ಹಾಕಿ ಕೆಲಸ ಹಾಕಿ ಕೆಲಸ ಹಾಕಿ ಮಾಡ್ತಾಳೋ, ನಿನಗೆ ಅದಕ್ಕೆ ಬೇಕಾಯ್ತು? ಏ ಬಬಲ್ಯಾ, ಏ ನೀ ಭಾಳ ಮಾತಾಡತ್ತಿ ಗಪ್ಕೊಂಡ್ರ.
ಡ್ರೈವರ್ ಡ್ರೈವರ್ ಬಬ್ಲೆ
ಆ ಚೇರ್ಮನ್ರ ಮಾತಾಡಂದಾಗ ಅಟ್ಟ ಮಾತಾಡ್ನಿ, ನೀ ಭಾಳ ಮಾತಾಡಕ್ ಹೋಗ್ಬೇಡ.
ಅವನವನ್ ಒಂದು ತಿಂಡೆ ಬಾಳ ಕಾಣತೈತ್ರಿ ಅವನು.
ನೀ ಗಪ್ಕೊಂಡ್ರು.
ನಮ್ಗ ಈಗ ಅನ್ಯಾಯ ಆಗೈತಿ ಚೇರ್ಮನ್ದಾಗ ಬಂದು, ನೀ ಒಟ್ಟ ಸುಮ್ಮಿರ, ಅವರೆಲ್ಲ ಮಾತಾಡಂದಾಗ ಮಾತಾಡ್ನಿ.
ಏ
ಏ ಸೋಮರಣ್ಣ ಬಾಯ್ ಮತ್ತೆ ಚೇರ್ಮನ್ರ ನಾ ಹೇಳ್ದಂಗೆ ಕೇಳ್ರಿ, ಕೆಲಸ ಆಗುಲ್ಲ.
ಏ ಏ ತಮ್ಮ
ಚೇರ್ಮನ್ರ ಅದಕ್ಕಾಗಿ ಹೇಳಿ ನಾ ಬಡ್ಕೊಂಡೆ, ಬ್ಯಾಡ ಇವ್ ನೋಡಿ ಇವ್ರ ಸವಾಸ್ ಬ್ಯಾಡ್ರಿ ಅಂತೇಳಿ. ನೀವು ಬ್ಯಾಡ ಅಂದ್ರು ಕೇಳವಲ್ರಿ, ನಾನು ಇಲೆಕ್ಷನ್ ನಿಲ್ಲಿಸ್ತೀನಂತೀರಿ, ಹೌದಲ್ಲ ಚಿದೋಣ?
ಹ್ಮ್ ಏ ಚೇಪಾಡಿ ಹಡಿಸಿ ಮಗನ ಇವ್ನ್ಯಾವ ಒಂದ್ ಇಡ್ತೇನೆ ನೋಡ.
ತಿಂಡೆ ಬಾಳ ಐತ್ ನೋಡ್ರಿ.
ಏ ಮತ್ತೆ ಅಲ್ಲೇನ್ ಹೇಳ್ ನೀ
ನೀ ಇಲ್ಲಿ ಬರ, ಇಲ್ಲಿ ಇಲ್ಲಿ ಬಾ.
ಆ ಚೇರ್ಮನ್ರ ಬ್ಯಾಡ ಅಂದ್ರೆ ಎಲೆಕ್ಷನ್ ನಿಲ್ಲಕ್ಕೆ ಅಂತ ಹೇಳ್ಪನ.
ಇಲ್ಲಿ ಈಗ ಮತ್ತೆ ಅವ್ರು ಬ್ಯಾಡ ಅನ್ನತ್ತಾರಲ್ಲ,
ನೀನ ಒಂದ್ ಕೆಲಸ ಮಾಡು.
ಇದು ಇಟ್ ಮಂದ್ಯಾಗನ.
ಏ ನಿಲ್ಲ.
ಅಂದ್ರ ಇಟ್ ಮಂದ್ಯಾಗ ಏನ್ ನಾನು ಕರ್ಕೊಂಡ್ ಹೋಗಿ ಏನಾರ ಮಾಡಾವದೇವು
ಏ ಚೇಪಾಡಿ ಹಡಿಸಿ ಮಗನ, ಇವ್ರದ್ದೇನ್ ನಡದೈತಿ ನಿಂದೇನ್ ನಡದೈತಿ?
ಏ ನಾ
ಅಲ್ರಿ? ಇವ್ ಚಿದೋಣ ನಾನು ಮಾತಾಡಿದ್ದೇಳ್ರಿ ನಿನ್ನೆ.
ಹಂಗಲ್ಲ ಈ ಕರ್
ಆ ಕಬ್ಬಿನ್ಯಾಗ ಹಾಸಿ ಟ್ಯಾವಲು ಅಲ್ಲೇ ಬಿಟ್ಟು ಬಂದಾನು
ಯಾವಾಗ ಹಸಿದ್ದ
ಆ ಅಲ್ಲಿ ಹೇಳ್ರಿ, ಅದು ಬೇರೆ ಕಡೆ.
ನೀ ನೀರ್ ಹಸಕ್ ಹೋದಾಗ.
ನಿನ್ನ ಹಿಡ್ದವಳು ನಿನ್ನ ಕೈಯಾಗ ಊರ್ ಕೊಟ್ಟಿನಂದ್ರ.
ಅವ್ರ ಮನೆ ಟೀಚರ್ ಬಂದಿರಲ್ರಿ, ಅವ್ರು ಕಬ್ಬು
ಹ್ಮ್
ಬಡ್ಡಿಂದ ಬಡ್ಡಿಂದ ಅದ ಅದನ್ನ ಮಾಡ್ಯಾನ್ರಿ ಬಬ್ಲೆ.
ತಿನ್ನುವಂಗ ಆಗಿತ್ತಂದಿಲ್ರಿ. ಏ ಸುಮ್ಕ ಏ ನೀವೇನ್ ಸುದ್ದಿ ಸುಮ್ ಕುಂದ್ರ ನೀವ, ನೀವು ಮೆಂಬರ್ ಅದಾಗಿಂದ ಊರ್ನ ಅಳಗಾಲ ಹಿಡ್ದಿಟ್ರಿ.
ಏ ನೀ ಸುಮ್ಮಿರೋ, ನಿನ್ ಯಾವ ಇಲೆಕ್ಷನ್ ನಿಲ್ಸಾತನ, ಯಾವ ಸುಳಿ ಮಗ ನಿಲ್ಸಾತನೋ? ನಾ ಹೇಳೀನಿ ನಿನ್ಗೆ.
ಅಲ್ಲ ಚಿದೋಣ ನಾನು ಮಾತಾಡಿದ್ದು ನೋಡ್ರಿ, ಅದ್ರ ಚಾನ್ಸ್ ಸಿಕ್ಕ್ರ ನೋಡ್ ಅಂದಿದ್ರಿ.
ಏನ್ ಮಾತಾಡ್ತಿ? ಏ ನೀ ಪ್ರಧಾನಮಂತ್ರಿನೂ ಹಾಕ್ಯವ?
ಹಾ
ಏ ನೀ ಚಾನ್ಸ್ ಸಿಕ್ಕರೆ ಪ್ರಧಾನಮಂತ್ರಿ ಹಾಕಿನಿ.
ಹಂಗಿದ್ರ ಬಾಡಿ ಗಾರ್ಡ್ ಅವನೇ ಇಟ್ಕೋತೇನ್ರಿ ನಾ.
ಚೇರ್
ಹಾಕಾನ ದೊಡ್ಡ ಬೇಕಾದವದಾನ ಊರಿಗೆ.
ಏ ಸುಮ್ರ,
ಚೇರ್ಮನ್ರ ನಿಮಗ್ ಬ್ಯಾಡ ಅನಿಸ್ತಂದ್ರ ನಿಲ್ಲಿಸ್ರಿ ಅವ್ನು ಇಲೆಕ್ಷನ್.
ಏನದ ಬ್ಯಾಡಲ್ಲ. ಇವನ್ ಏನಾರ ಇಲೆಕ್ಷನ್ ನಿಂತ ಇವ್ ಏನಾರ ಆರಿಸಿ ಬಂದ ಏನ ಇವ್ರ ಕೈಯಾಗ ಸಿಕ್ಕಿ ಇನ್ನೂ ಒಂದ್ ಸ್ವಲ್ಪ ಲೆವೆಲ್ದಾಗ ಐತಿ ಊರ.
ಹಾ ಬರ್ತೇನ್ರಿ. ಹಾ
ಇವ್ರ ಕೈಯಾಗ ಸಿಕ್ತಾರ ಮುಗ್ದ ಹೋತ.
ಅವರು ರಗಡ್ ತಿಂದಾರ ಬಿಡ್ರಿ, ಪಾಯ್ಕಾನಿ ಗಟ್ರ ಎಲ್ಲಾ ತಿಂದಾರ. ನೀವು ಎಲ್ಲಾ ಸ್ಯಾಂಕ್ಷನ್ ಮಾಡಿ ಕೊಟ್ಟಿದ್ದು ಒಂದ್ ಮಾಡ್ಲ ಅವ್ರ. ಇವ್ ಇವಂಗ್ ನೈಟಿ ಓಟಿ ಹೇಳ್ರಿ, ನೀವು ಹೊಳ್ ನಿಮಗ್ ಬಂದ್ ಹೇಳಿಲ್ಲ ನೀವು.
ನಮ್ಮ ಜೀವನದಾಗ ಗೊತ್ತಿಲ್ಲ ಅದ.
ಅದನ್ನ ಇವಾಗ ಏನ್ ಹೇಳಿ ಅವ್ರಿಗೆ, ಇನ್ ಏನ್ ನಿರ್ಣಯ ಮಾಡ್ಬೇಕೆಲ್ಲ ಜನ ಮಾಡ್ತೈತಿ. ನೀವು ಮುಕ್ಳಿ ಮ್ಯಾಲ್ ಮಾಡಿ ನಿಂತ್ರು ಆಗುದಿಲ್ಲಪ್ಪಿ.
ಚೇರ್ಮನ್ರಿ ಇನ್ನೊಂದು ಹೇಳ್ತೇನ್ರಿ, ಅವ್ರಿಗೆ ತ್ರಾಸು ಆಗೈತ್ರಿ ಈಗ.
ಹಾ ಹ್ಮ್
ಯಾಕಂದ್ರ ಪಾಪ ಒಂದ್ ಜಾತ್ರೆ ಬಂದ್ರ ಸಾವಿರ ರೂಪಾಯಿ ಕೊಡ್ಬೇಕ್ರಿ, ನಾಟಕಕ್ಕೆ ಐದ್ನೂರು ರೂಪಾಯಿ ಕೊಡ್ಬೇಕ್ರಿ.
ಹ್ಮ್ ಹ್ಮ್ ಕೊಡ್ಬೇಕಲ್ಲ.
ಮುಂದ್ ಇಲ್ಲಿ ಪಂಚಾಯತ್ಯಾಗ ನೀವು ತಿನ್ನೋರು ಅಲ್ಲ, ಅವ್ರು ತಿನ್ನಾಕ್ ಕೊಡುದಿಲ್ಲ. ನೀವು ನೀವು ಅಧ್ಯಕ್ಷ ಆದಾಗಿಂದ ಏನ್ ತಿನ್ನಾಕ್ ಬಿಟ್ಟಿದ್ರಿ?
ಯಾಕೋ ನಾ ನಾವ್ಯಾಕೆ ತಿನ್ಬೇಕೈತೆ?
ಆ ಅದಕ್ಕೆ ಕಂಗಾಲಾಗ್ಯಾರ ಅವ್ರ.
ಏ ನಾ ತಿನ್ನೋದಕ್ಕಾಗಿ ರಾಜಕೀಯ ಮಾಡತ್ತಿಲ್ಲೋ.
ಏ ಮತ್ತೆ ಅವ್ ಎರಡು ಎಕರೆ ಹೊಲ ಮಾರ್ಕೋತಿರ, ಅದು ಯಾರು ಕೊಡೋರು ಒಂದು ಇಲೆಕ್ಷನ್ ನಿಂತ?
ಅವ್ನ್ ಮಾರ್ಕೋ ಅವ್ನ್ ಎಲೆಕ್ಷನ್ ನಿಲ್ಲತ್ತ ಯಾರು ಹೇಳ್ಯಾರ?
ಮತ್ತೆ ಅಲ್ಲಿಗೆ ಲಾಭ ಇಲ್ಲ ಅಂದ್ರೆ ನಿಂತ ಉಪಯೋಗ ಏನೈತ್ರಿ ಅವ್ರ
ಅಲ್ಲಿ ಲಾಭ ತಗೋದ್ ಎಲ್ಲಿ?
ಅಲ್ಲಿ ಇಲೆಕ್ಷನ್ದಾಗ?
ಅಲ್ಲಿ ಯಾಕೆ ಲಾಭ ತಗೋತಿ?
ಇನ್ ಹಿಂಗ್ ಮಾಡ್ರ ಗಂಡ ಏನ್ರ ಜಗಳ ಆಗಿರ್ತಾವಲ್ಲ, ಒಂದ್ ಐದೈದು ಲಕ್ಷ ಇಟ್ಟು ಹೊಡ್ರಿ, ನಾ ಬರ್ತೇನ.
ಮಕ್ಕಳು ಕೂಡ ಮೆಚ್ಚುದಿಲ್ಲ.
ನೀವು ನವ್ನ ಏನು ಏ ಹೇಳಾಕೋ ಏ ಮಂಗ್ಯಾನಂತವನ.
ಏ ಯಾಟ್ ಹೇಳುದ್ರಿ ಅವ್, ಯಾಟ್ ಹೇಳುದ್ರಿ ಅವಂಗ?
ಏ ನೀ ಸುಮ್ಕುಡ್ರು ಬಾಯ್ಕಿಲ್ಲ ಯಾಕಮ್ಮಗನ
ಅಲ್ಲ
ಏನ್ ಲಪ್ಪಂಗ ಅಡ್ಸಿ ಮಗ ಅದಾನವ, ಮಾತಾಡು ಮಾತ್
ನಿನ್ನ ಹಿರಿದವಳು ಮತ್ತೆ ಬಡ್ದೋಗಿತೀನಿ ಮತ್ತೆ ನನ್ನ.
ಏ ನಿನ್ ಗೊತ್ತೈತಿ ಬಿಡ,
ಮಾತಾಡಲೇ.
ಏ ನಿಲ್ಲ ನೀನು ಗಪ್ಪ ನಿನ್ನ ಮಾತಾಡು.
ಏ ಬಬಲೆ, ಏನ್ ಮಾತಾಡ್ತೀನಿ?
ನೀ ಅಲ್ಲಿ ನಂದ್ಗಾಂದ್ ಒಬ್ಬ ಹೆಣ್ಮಗನ್ ತಗೊಂಡ್ ಹೋಗಿ ಹೋಗ್ತಿದ್ದಿಲ್ಲ ನಿನ್ನ ಸುಳ್ಳನ?
ಏ ಇದು ಎಲ್ಲಿ
ನೀವು ಮೆಂಬರ್ ಆದಾಗಿಂದ ಏನು ಒಂದೊಂದು ಅದಾವ ನಿಮ್ಮ ಕರ್ಬಾರ?
ಅಲ್ಲೋ, ಬೇಕಾಗುವಂತ ಮಾತ್ ಮಾತಾಡು.
ಇದು ಇಲೆಕ್ಷನ್ ಮಾತಾಡೋದು ಬಿಟ್ಟು ಅಕ್ಕಿನ ಓದ್ ಇಕ್ಕಿನ ಓದ್ ಅಲ್ಲಿ ಟಾವೆಲ್ ಹಸಿ
ಇದು
ಎಲ್
ನಿನ್ನವನೇ ಬಬ್ಲ್ಯಾ ಸುಳಿ ಮಗನ.
ಇಲ್ಲ ಹೇಳ್ರಿ ಸುಮ್
ಸುಮ್ಮನೆ ಸುಮ್ಮನೆ ಸುಮ್ರ ಮುಚ್ಕೊಂಡ್ ಏ ನೀನು ಸುಮ್ರ
ಅಲ್ಲ, ಬೇಕಾಗುವಂತ ಮಾತ್ ಮಾತಾಡ್ಲಿ ಹಡ್ಸಿ ಮಗನ ನಿನ್ನ. ಅಲ್ಲ, ಓನ್ಯಾಗ ಒಬ್ಬ ಒಬ್ರು ಒಬ್ರು ಹೆಂಗಸರು ಸಹಿತ ಬೇಕಾಗಿಲ್ಲ.
ಇವ್ ಹಿರಿದವಳು ಇವು ಹವ ನೋಡಪ್ಪ ಇವ.
ವರ್ಷದಿಂದ ಇದನ್ನ ಮಾಡ್ತಿಲ್ಲ ಹಡ್ಸಿ ಮಗನ.
ನಾವು ನಮ್ಗಟ್ಟು ಹಂಗ ನನ್ನ ಸ್ವಂತ ಮಗನ ಸೇಮ್ ನೋಡ್ಕೋತಾರ ಪಾಪ, ನಾ ಹಂಗ ಅದನ್ನ.
ಆ ಮಗನ ಸೇಮ ಏನ್ ಮಾತ್ ಮತ್ತೆ ನಿನ್ನ ಎದೆಗೆ ಓದಿಲ್ಲ ನನ್ನ ಮಗನ.
ಏ ಹಾ ಇವ್ನು ತಿಂಡ್ಯಪ್ಪ, ಇವ್ರದ್ದು ಇಬ್ರು ಇಲೆಕ್ಷನ್ ಇಲ್ಲ ಮಕಾರಿ ಇವ್ರು.
ಏನಿಲ್ರ ಈಗ ಇಲೆಕ್ಷನ್ ನಿಲ್ಲುವ ಮಾತಾಡಕ್ ಬಂದಾರೆ, ಕೆಸದ್ ಭಾಳ ಮಾತಾಡ್ಬೇಡ್ರಿ, ಅಟ್ಟ ಮಾತಾಡ್ರಿ.
ಹ್ಮ್ ಇಲ್ರಿ, ನನಗೆ ಎಷ್ಟ್ ಅಪ್ಪ ಹಬ್ಬ ಪ್ರಚಾರ ಮಾಡ್ಯಾರ ನಂದ.
ನಿಲ್ಲಿಲ್ಲ ಇವ್ರೇನತ್ತಾರು?
ಇವ್ರೇನ್ರಿ ಕೆಲಸನ ಮಾಡಿಲ್ಲ, ಪಾಯ್ಕಾನ ತಿಂದಾನು, ಅದನ್ನ ಮಾಡ್ಯಾನು.
ಹಾ ಇವ್ರತ್ತಾರ, ನೀವೇನತ್ತೀರಿ?
ಹಾ, ನಾ ಏನ್ ತಿನ್ನಾಕೇನ್ ಹರಾಮ್ ಕೊರಲ್ಲ.
ಏ ನಿಲ್ಲ, ಅವ್ರಿಗೆ ನೀವ್ ಅನ್ನತ್ತೀರಿ, ನಿಮ್ಗ ಅವ್ರ ಅನ್ನತ್ತಾರ.
ಹಾ,
ಕೆಲಸ ಮಾಡವ್ರ ಯಾರಿಲ್ಲಿ?
ಎಲ್ಲಿಮ್ಮ ನಾವ ಮಾಡ್ಬೇಕಲ್ರಿ ಗುರುಗಳ ಕೆಲಸ ರೀ.
ಏನ್ ಮಾಡ್ತಿ?
ಗ್ರಾಮ ಪಂಚಾಯತಿದೆಲ್ಲ ವರ್ಕ್ ನಾವ ಮಾಡ್ತೇವ್ರಿ.
ಪೈಖಾನೆ ತಿನ್ನೋದು ಮಾಡ್ತಾನಲ್ರಿ,
ಏ ನಿಲ್ಲು
ಪೈಖಾನಾಗಿನ್ ತಿನ್ನೋದು ಮಾ ಮಾಡ್ತಾನ್ರಿ ಅವ, ತಿಂತಾನ್ರಿ. ಇದೇ ಹೇಳಿದಲ್ರಿ ಪೈಖಾನಾಗಿನ್ ತಿಂದನಂತೇಳಿ
ಚಂದ ಮಕ್ಕಳಿಗೆ ಗೊತ್ತಾಕೈತಿ ಪಾಯ್ಕಾನೆದ.
ನೋಡ್ರಿ.
ನೋಡಪ್ಪ, ನಿಮ್ ಕೈ ಮುಗಿದು ಹೇಳ್ತಾನ ಸುಮ್ ಕುಂಟ್ರಿ.
ಹಾನ್ರಿ.
ಇನ್ ಮೇಲೊತ್ತ ನಾನು ಹದಿನೈದು ವರ್ಷ ಸರ್ವಿಸ್ ನಂದ ಮುಗ್ದೈತಿ.
ಹ್ಮ್
ನಾನ ಇನ್ ಮೇಲೊತ್ತ ಚೇರ್ಮನ್ ಸೀಟಿ ನಿಲ್ಲಂಗಿಲ್ಲ.
ಹ್ಮ್
ಇದು ಒಂದೇದ. ನೀವ್ ಯಾರು ನಿಲ್ತೀರಿ ನಿಲ್ರಿ, ಊರಿಗೆ ಅನ್ಯಾಯ ಆತಂದ್ರ ನಾ ಮಾತ್ರ ಎದ್ ನಾವು ಕಾಲ್ ಮರಿ ತಗೊಂತ.
ಆಯ್ತ್ರಲ್ಲ.
ಹಾ ಇದು ಮಾತ್ರ ನಕ್ಕಿ.
ನೋಡ್ರಿ, ಇನ್ನೂವರೆಗೆ ನಾ ಕೆಟ್ಟದ್ ಮಾಡಿಲ್ಲ. ಯಾಕೆ ಹೇಳು? ಹೊಳ್ಳಿ ಹುಟ್ಟಿ ಬರೋ ಜನ್ಮ ಅಲ್ಲದ. ನೋಡದಂತೆ ನಡಿ, ನಡೆದಂತೆ ನುಡಿ, ಇದ ಜನ್ಮ ಕಡಿ.
ಹ್ಮ್ ಹೌದು.
ಇಲ್ಲ ಅಂದ್ರೆ ನಿನಗೆ ಹಾಕ್ತಾರ ಒಂದ್ ಹಿಡಿ.
ನೀ ಸುಮ್ಮನೆ
ನಾವು ನೀವು ಮಾಡೋದೊಂದ ಮಾತಾಡೋದೊಂದ ಏನ್ರಿ ಚೇರ್ಮನ್ ರೀ ನೀವು?
ಮಾತಾಡ ಮಗನ ಮಾತಾಡ.
ಏನ್ ಹೇಳ್ತಾನ ಏನ್?
ಇವ್ರು ನೋಡಿ ಇಂಥವ್ರು ಭಾಳ ಡೇಂಜರ್ ಮಕ್ಳು ಇರ್ತಾರೆ ಇವ್ರು.
ಏನ್ ಅದಾನಲ್ರಿ ಅವ, ನಾ ಉಡಾಳ ಓಣಿರಿ, ಇವ್ ಸಂಬಾಯ್ತು ಊರ ಸಮ ಸಮಾಧಾನ ಮಾಡ್ತಾನ್ರಿ ಅವ.
ಹ್ಮ್ ಏ ಇನ್ನಿಲ್ಲ, ಈ ವರ್ಷ ಯಾರ್ಯಾರು ನಿಲ್ಲ ಅವ್ರು ನೀವು?
ಗುರುಗಳ ನಾನು ನಿಲ್ಲವದನ್ರಿ.
ಹ್ಮ್
ಯಾಕ ಯಾವಾಗ ನಮಗ ಬ್ಯಾಡಾದ ಬ್ಯಾಡಾದವ್ರ ಏನ್ ಅಂದಾರಲ್ಲ, ಬ್ಯಾಡಾಗುದಲ್ಲ ಬೇಕಾಗಿ ತೋರಿಸ್ತಾನ.
ಹ್ಮ್
ಯಾಕ ನಮಗ್ ಜನ ಬೆಂಬಲ ಐತಿ, ನಮಗ್ ದುಡ್ಡಿನ ಬೆಂಬಲ ಇಲ್ಲ.
ಹ್ಮ್
ಚೇರ್ಮನ್ರ, ಇವ್ರ ಅದನ್ನ ಮಾಡ್ಯಾರ ಇದ್ರ ಮಾಡ್ಯಾರ ಅಂತಾರು, ಇವ್ರು ಏನು ಮಾಡಿಲ್ರಿ. ಎಲ್ಲಾ ಮಾಡಿದವ್ರ ನಾವ. ನಾವು ಮಾಡಿದ್ದನ್ನ ಮತ್ ತಮ್ಮ ಹೆಸರ ಮೇಲೆ ಹಾಕೊಂಡ್ ತಗೋತಾರ ಅಂತಂದ್ರ ಇವ್ರದ್ ಏಟ್ ತಿಂಡಿದಿತ್ತ. ಏ ನಿಂದ ಏನಾಗುದ್ಲೇ?
ಏ ಏ.
ಏ ನಿಂದ ಏನಾಗುದ ಮೊಮ್ಮಗಳ? ಏ ನಿಂದ ಏನಾಗುದ?
有人。